ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹೇಳಿದ್ರು, ವರಿಷ್ಠರು ಸಭೆ ಮಾಡ್ತೀವಿ, ಅನಂತರದಲ್ಲಿ ಒಂದು 3-4 ಪ್ರಮುಖರನ್ನ ಕರೆದು ಮಾತನಾಡಿಸ್ತೇವೆ ಅಂತ ಹೇಳಿದ್ರು. ಒಂದು ವೇಳೆ ದೆಹಲಿಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಆಹ್ವಾನ ಕೊಟ್ಟರೆ ಖಂಡಿತವಾಗೂ ಕೂಡ ನಾನು ಹೋಗ್ತೇನೆ ಅಂತ ಹೇಳಿ siddaramaiah ಹೇಳಿದ್ದಾರೆ. ದೆಹಲಿಗೆ ಮಲ್ಲಿಕಾರ್ಜುನ ಖರ್ಗೆ ಆಹ್ವಾನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ siddaramaiah, ಹೈಕಮಾಂಡ್ ಕರೆದರೆ ದೆಹಲಿಗೆ ಹೋಗಲು ಸಿದ್ಧ ಅಂತ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ CM Siddaramaiah ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದು ಕೂಡ ಬಹಳ ಕಾನ್ಫಿಡೆಂಟ್ ಇದ್ದಂಗೆ ಕಾಣಿಸ್ತಾರೆ ಇವತ್ತು ಮುಖ್ಯಮಂತ್ರಿಗಳು. ನಗ್ನಗ್ತಾ ಎದ್ದು 3 ಬಾರಿ ಹೇಳಿದ್ದಾರೆ, ನಾನು ಹೈಕಮಾಂಡ್ ಕರೆದ್ರೆ ಹೋಗ್ತೀನಿ, ಮಲ್ಲಿಕಾರ್ಜುನ ಖರ್ಗೆ ಅವರು ಕರೆದ್ರೆ ಹೋಗ್ತೇನೆ ಅಂಥೇಳಿ ಬಹಳ ಕಾನ್ಫಿಡೆಂಟ್ ಆಗಿ ಬಹಳ ನಗ್ನಗ್ತಾ ಅವರ ಮುಖಭಾವ ಕಳೆದೆರಡು ದಿನಗಳಿಗೂ ಇವತ್ತಿಗೂ ಹೋಲಿಕೆ ಮಾಡಿದ್ರೆ siddaramaiah ಅವರ ಮುಖಭಾವದಲ್ಲಿ ಏನೋ ಒಂದು ಲವಲವಿಕೆ ಕಾಣಿಸ್ತಾ ಇದೆ. ಅದು ಯಾವುದರ ಸೂಚ್ಯ ಅಂತ ಹೇಳಿ ನೋಡಬೇಕಾಗಿದೆ.
ಕರೆದ್ರೆ ಹೋಗ್ತೀನಿ, ಡೆಲ್ಲಿ ಕರೆದ್ರೆ ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ,
ಸರ್ ನಿರ್ಮಲ ಸರ್ ನಿರ್ಮಲಾನಂದ ಸ್ವಾಮೀಜಿಗಳು ಸರ್ ನಿರ್ಮಲಾನಂದ ಸ್ವಾಮೀಜಿಗಳು
Sir, mike mike mike.
ಕರೆದ್ರೆ ಹೋಗ್ತೀನಿ, ಡೆಲ್ಲಿ ಕರೆದ್ರೆ ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ,
ಸರ್ ನಿರ್ಮಲ ಸರ್ ನಿರ್ಮಲಾನಂದ ಸ್ವಾಮೀಜಿಗಳು ಸರ್ ನಿರ್ಮಲಾನಂದ ಸ್ವಾಮೀಜಿಗಳು
Sir, mike mike mike.
ಕರೆದ್ರೆ ಹೋಗ್ತೀನಿ, ಡೆಲ್ಲಿ ಕರೆದ್ರೆ ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ,
ಸರ್ ನಿರ್ಮಲ ಸರ್ ನಿರ್ಮಲಾನಂದ ಸ್ವಾಮೀಜಿಗಳು ಸರ್ ನಿರ್ಮಲಾನಂದ ಸ್ವಾಮೀಜಿಗಳು
Sir, mike mike mike.
ಕರೆದ್ರೆ ಹೋಗ್ತೀನಿ, ಡೆಲ್ಲಿ ಕರೆದ್ರೆ ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ,
ಸರ್ ನಿರ್ಮಲ ಸರ್ ನಿರ್ಮಲಾನಂದ ಸ್ವಾಮೀಜಿಗಳು ಸರ್ ನಿರ್ಮಲಾನಂದ ಸ್ವಾಮೀಜಿಗಳು
Sir, mike mike mike.
ಕರೆದ್ರೆ ಹೋಗ್ತೀನಿ, ಡೆಲ್ಲಿ ಕರೆದ್ರೆ ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ,
ಸರ್ ನಿರ್ಮಲ ಸರ್ ನಿರ್ಮಲಾನಂದ ಸ್ವಾಮೀಜಿಗಳು ಸರ್ ನಿರ್ಮಲಾನಂದ ಸ್ವಾಮೀಜಿಗಳು
Sir, mike mike mike.
ಕರೆದ್ರೆ ಹೋಗ್ತೀನಿ, ಡೆಲ್ಲಿ ಕರೆದ್ರೆ ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ.
ಸರ್ ನಿರ್ಮಲ ಸರ್ ನಿರ್ಮಲಾನಂದ.
ಮುಖ್ಯಮಂತ್ರಿಗಳು ಕಳೆದ ಕೆಲ ದಿನಗಳ ಹಿಂದೆ ಮಾಧ್ಯಮದವರು ಪ್ರಶ್ನೆ ಕೇಳಿದಾಗ ಸ್ವಲ್ಪ ಸಿಡುಕು ಸ್ವಭಾವದಿಂದಲೇ ಮಾತನಾಡ್ತಾ ಇದ್ರು, ಸ್ವಲ್ಪ ಕೋಪದಿಂದ ಗರಮ್ಮಾಗೇ ಮಾತನಾಡ್ತಾ ಇದ್ರು. ಆದರೆ ಇವತ್ತಿನ ಅವರ ಮಾತಿನ ಲಹರಿ ಮತ್ತು ಮಾತಿನ ಧಾಟಿ ಗಮನಿಸಿದ್ರೆ ಭಾಳ ಖುಷಿ ಖುಷಿಯಾಗಿ ನಗ್ನಗ್ತಾ ಮಾತನಾಡಿದ್ದಾರೆ. ಹೈಕಮಾಂಡ್ ಕರೆದ್ರೆ ಹೋಗ್ತೀನಿ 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 ಅಂಥೇಳಿ 3 ಬಾರಿ ಹೇಳಿದ್ದಾರೆ. ಅದು ಕೂಡ ನಗ್ನಗ್ತಾ ಅಲ್ಲಿಂದ ತೆರಳಿದ್ದಾರೆ. ಸೊ ಎಲ್ಲೊಂದು ಕಡೆ ಮುಖ್ಯಮಂತ್ರಿಗಳಿಗೆ ಒಂದು ಕಾನ್ಫಿಡೆನ್ಸ್ ಗೇನ್ ಆದಂಗೆ ಕಾಣಿಸ್ತಾ ಇದೆ. ಆದರೆ ಯಾವ ರೀತಿಯ ಕಾನ್ಫಿಡೆನ್ಸ್ ಅದು ಅನ್ನೋದನ್ನು ನೋಡಬೇಕು.